ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ವೆರೈಟಿಯಾಗಿ ಏನೂ ಮಾಡ್ತಾಯಿಲ್ಲ, ಒಂದು ಅನ್ನ ಸಾಂಬಾರು ಪಲ್ಯ ಚಪಾತಿ ಮಾಡ್ತಾಯಿದ್ದೀನಿ. ಹಾಗೇ ನಾನು ಕೆನೆನೆಲ್ಲ ಯಾವಾಗೂ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ, ಅದನ್ನು ಬೆಣ್ಣೆ ತೆಗೆದು ತುಪ್ಪ ಮಾಡ್ಕೊಳ್ತೀನಿ ದೇವ್ರಿಗಂತ, ಅದು ದೇವ್ರ ದೀಪಕ್ಕೆ ಇಟ್ಕೊಳ್ತೀನಿ. ಇವತ್ತು ನಾನು ಹೇಳೋದು ಬಂದಿರೋ ವಿಷಯ ಅಂದರೆ, ನಮಗೆ ಇತ್ತೀಚೆಗೆ ಒಂದು ನಡೆದ ನಮ್ಮ ಮನೇಲಿ ನಡೆದ ಒಂದು ಘಟನೆಯಿಂದ ಮನಸ್ಸು ತುಂಬ ನೋವಾಯಿತು. ಅದನ್ನು ಎಲ್ಲರ ಹತ್ರ ಹಂಚ್ಕೊಳ್ಳೋಣ ಅಂತಲೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋ ಉದ್ದೇಶ ಮತ್ತೇನಿಲ್ಲ, ಹೊಸ ವೆರೈಟಿ ಅಡುಗೆನೂ ಇಲ್ಲ. ನಮ್ಮೂರು ಅನ್ನೋದು ನಮಗೆ ಎಷ್ಟು ಚೆಂದದ ಮಾತು, ಎಷ್ಟು ಒಂದು ಪ್ರೀತಿ ವಾತ್ಸಲ್ಯ ನಮ್ಮೂರು ಅನ್ನೋದು. ನಮ್ಮೂರು ಅಂದ ತಕ್ಷಣವೇ ನಮಗೆ ಒಂಥರ ಖುಷಿ, ಮೈಯೆಲ್ಲ ರೋಮಾಂಚನ. ಮಕ್ಕಳು ಫಸ್ಟು ಹುಟ್ಟಿದ ತಕ್ಷಣವೇ ಕೇಳೋದು ಯಾವ ಊರು ಅಂತ. ಈ ಬೇರೆ ಊರು ಎಲ್ಲಿಂದನೋ ಬಂದು ಸಾವಿರಾರು ಲಕ್ಷಾಂತರ ಜನಗಳು ಇಲ್ಲಿ ಬದುಕು ಕಟ್ಕೊಂಡಿರ್ತಾರೆ. ಆದರೂ ಹೇಳೋದು ನಮ್ಮೂರು, ಅವ್ರೂರ ಹೆಸರೇ ಹೇಳೋದು. ಯಾಕಂದರೆ ಅದು ನೇಟಿವ್ ಪ್ಲೇಸ್ ಅಂತಾರಲ್ಲ, ಆ ಥರ ಆ ಊರ ಹೆಸರೇ ಹೇಳೋದು. ಮಗು ಹುಟ್ಟಿದ ತಕ್ಷಣ ಆಗಲಿ, ಮಗುಗೆ ಸ್ಕೂಲಿಗೆ ಸೇರಿಸ್ಬೇಕು ಅಂದರು, ನಮಗೆ ಏನೇ ಒಂದು ಕಚೇರಿಗಳಲ್ಲಿ ಕೆಲಸ ಆಗಬೇಕು, ಏನೇ ಇದ್ದರೂ ನಮ್ಮೂರ ಹೆಸರು, ನಾವು ಎಲ್ಲೇ ಇದ್ದರೂ ನಮ್ಮೂರ ಹೆಸರೇ ಹೇಳಬೇಕು. ಶಿವಮೊಗ್ಗ, ಗುಲ್ಬರ್ಗ, ಈ ಒರಿಸ್ಸಾ, ಈ ಥರ ನಾವು ಹುಟ್ಟಿ ಬೆಳೆದು ಹುಟ್ಟಿರೋ ಊರು, ನಮ್ಮ ಅಜ್ಜ ಅಜ್ಜಿ ಊರೇ, ಹುಟ್ಟಿರೋ ಊರಿಗಿನ್ನ ಅಜ್ಜ ಅಜ್ಜಿ ಹಿರಿಯ ಜೀವಗಳಿರೋ ಊರ ಹೆಸರೇ ಹೇಳಬೇಕು. ಫಾರಿನಲ್ಲಿದ್ರೂ ನಾವು ನಾವು ಹೇಳೋದು ನಾವು ಅವರಿರೋ ನೇಟಿವ್ ಪ್ಲೇಸೇ, ಅಪ್ಪ ಅಮ್ಮ ಅಜ್ಜ ಅಜ್ಜಿ. ನೋಡಿರಿ, ಫ ನಾವು ಎಲ್ಲೇ ಇದ್ರೂ ವರ್ಷಕ್ಕೊಂದ್ಸರಿ ಹೋಗ್ಬೇಕಂದ ನಾವು ಊರಿಗೆ ಹೋಗ್ಬೇಕು ಅಂದರೆ ಎಷ್ಟು ಖುಷಿ. ಒಂದು ತಿಂಗಳು ಮುಂಚೆಯಿಂದನೇ ಊರಿಗೆ ಹೋಗ್ತೀವಿ ಊರಿಗೆ ಹೋಗ್ತೀವಿ ಅಂತ ಒಂದು ತಿಂಗಳಿಂದನೇ ರೆಡಿ ಆಗ್ತೀವಿ. ಯಾಕಂದರೆ ನಮ್ಮೂರು ಅನ್ನೋದು ಅಷ್ಟು ಪ್ರೀತಿ, ಅಷ್ಟು ಖುಷಿ ಕೊಡುತ್ತೆ ನಮಗೆ ಆ ವಾತಾವರಣ, ಅಲ್ಲಿರೋ ಜೀವಗಳು ಅಷ್ಟು ಇಷ್ಟ. ನಮ್ಮೂರು ನಮ್ಮೂರು ಅಂತ ನಾವು ಇಷ್ಟು ಸರಿ ಹೇಳ್ಕೊಳ್ತೀವಿ. ನಾವೆಲ್ಲೋ ಬಸ್ ಸ್ಟಾಪಲ್ಲೋ, ಎಲ್ಲೋ ಒಂದು ಮತ್ತು ಹಾಸ್ಪಿಟ್ಲಲ್ಲೋ ಎಲ್ಲೋ ಯಾರೋ ಒಬ್ಬರು ಪರಿಚಯ ಆದರೂ ಕೂಡ ಮಾತಾಡ್ಕೊಳ್ಳೋವಾಗ ನಿಮ್ಮೂರು ಯಾವುದು ನಿಮ್ಮೂರು ಯಾವುದು ಅಂತಲೇ ಫಸ್ಟ್ ಕೇಳೋದು. ಆವಾಗ ಏನಾದರೂ ಇಬ್ಬರು ಒಂದೇ ಊರು ಅಂದ್ಬಿಟ್ರೆ, ಅಯ್ಯೋ ನಮ್ಮೂರವರ ನೀವು, ಯಾರ ಮನೆಯವರು, ಯಾವ ಬೀದಿಲಿರೋದು, ಅಷ್ಟು ಬೇಗ ಖುಷಿ ಮನ್ ಬಂದ್ಬಿಡುತ್ತೆ. ಮುಖ ತುಂಬ ಖುಷಿ, ಮನಸ್ಸು ತುಂಬ ಖುಷಿ. ಓ ನೀವು ಅವ್ರ ಮನೆಯವರಾ, ನಮಗೆ ಚೆನ್ನಾಗಿ ಗೊತ್ತು, ನಾನು ಈಗ ಹೋದರೂ ಈಗ ಊರಿಗೆ ಹೋದಾಗೂ ನಾನು ಆ ಅಜ್ಜನ ಮಾತಾಡ್ಸ್ಕೊಂಬರ್ತೀನಿ ಅಜ್ಜಿನ ಮಾತಾಡ್ಸ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಅಷ್ಟು ಇಷ್ಟ. ಅಷ್ಟು ಬೇಗ ಫೋನ್ ನಂಬರ್ ಇಬ್ಬರು ವಿನಿಮಯ ಮಾಡ್ಕೊಳ್ಳೋದಾಗಲಿ, ಮತ್ತು ಮನೆಗೆ ಹೋಗಿ ನಮ್ಮೂರವ್ರು ಸಿಕ್ಕಿದ್ರು ಅವರ ಪಕ್ಕದ ಬೀದಿಲಿರೋದಂತೆ ಅನ್ನೋದು, ಮತ್ತು ಒಂದು ಕಷ್ಟ ಸುಖದಲ್ಲಿ ಬೇಗ ಇಲ್ಲಿರೋರ್ಗಿನ್ನ ನಮ್ಮೂರವ್ರಿಗೆ ಫೋನ್ ಮಾಡು ಅಂತ ಹೇಳೋದು. ಅಷ್ಟು ಪ್ರೀತಿ ಆಪ್ಯಾಯತೆ ಎಲ್ಲ ಬೆಳೆದು ಬಿಡುತ್ತೆ ನಮ್ಮೂರವರು ಅನ್ನೋದೇ ಆ ಥರ ಅಷ್ಟೊಂದು ಪ್ರೀತಿ ಕೊಡೋ ವಿಷಯ. ನಮ್ಮೂರು ಅಂದರೆ ನಮ್ಮ ಹಿರಿಯ ಜೀವಗಳಿರೋ ಊರು, ಅಜ್ಜ ಅಜ್ಜಿ ಮತ್ತು ಯಾರ ಅತ್ತೆನೋ ಚಿಕ್ಕಪ್ಪ ಚಿಕ್ಕಮ್ಮ ಈ ಥರ ಎಲ್ಲರೂ ಇರ್ತಾರಲ್ಲಿ. ಈಗ ಇದ್ದರು ಅನ್ನೋದಕ್ಕೂ ಇದ್ದಾರೆ ಅನ್ನೋದಕ್ಕೂ ಎಷ್ಟು ವ್ಯತ್ಯಾಸ. ಈ ಮಾತು ಯಾಕಂದರೆ, ನನ್ನ ಅಪ್ಪನ ಜೊತೆ ಹುಟ್ಟಿದವರು ಮೂರು ಜನ ತಮ್ಮ, ಒಬ್ಬ ತಂಗಿ, ನಾಲ್ಕು ಒಟ್ಟು ನಾಲ್ಕು ಐದು ಜನ ಅವರು ಮಕ್ಕಳು. ನನ್ನಪ್ಪ ತೀರೋಗಿ ಮೂವತ್ತು ಐದು ವರ್ಷ ಆಯಿತು. ಮತ್ತು ಎಲ್ಲ ನನ್ನ ಚಿಕ್ಕಮ್ಮ, ಚಿಕ್ಕಪ್ಪ, ಅತ್ತೆ ಎಲ್ಲ ಇದ್ದಿದ್ದು ನನ್ನ ಊರಲ್ಲೇ. ಇಷ್ಟು ದಿನ ನನ್ನ ಅಜ್ಜಿ ಅಲ್ಲಿ ಇದ್ದಾರೆ, ನನ್ನ ಅಪ್ಪ ನಾ ಒಡ ಹುಟ್ಟಿದವರು, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ ಎಲ್ಲ ಇದ್ದಾರೆ, ನಮ್ಮೂರದು ನಮ್ಮೂರದು ಅಂತ ನಾವು ಯಾವಾಗೂ ಯಾರನ್ನ ಕೇಳಿದ್ರು ಮತ್ತು ಒಂದು ಡಾಕ್ಯುಮೆಂಟ್ಸ್ಗಾದ್ರೂ ನಾವು ನಮ್ಮೂರ ಹೆಸರು ಹೇಳ್ತಾಯಿದ್ವಿ. ಇವಾಗ ಒಂದು ಐದು ವರ್ಷದಿಂದ, ಐದು ಆರು ವರ್ಷದಿಂದ ಎಲ್ಲರೂ ತಾ ಮುಂದು ನಾ ಮುಂದು ಅಂತ ನಮ್ಮ ಚಿಕ್ಕಪ್ಪದಿರು ಚಿಕ್ಕಮ್ಮದಿರು ಎಲ್ಲ ಒಬ್ಬರಿಂದ ಒಬ್ಬರು ಹೊರಟೇ ಬಿಟ್ಟರು. ಈಗ ಇದ್ದಿದ್ದಂದರೆ ನಮ್ಮ ಕೊನೆಯ ಚಿಕ್ಕಪ್ಪ ಮಾತ್ರ. ಅವ್ರಿಗೆ ಎಪ್ಪತ್ತೈದು ವರ್ಷ. ಅವರು ಈ ಇತ್ತೀಚೆಗೆ ಅನಾರೋಗ್ಯದಿಂದ ನರಳ್ತಾ ಇದ್ದರು. ಈಗ ಒಂದು ವಾರದಿಂದ ಅಷ್ಟೇ ಅವರು ತೀರೋದ್ರು. ಎಷ್ಟು ಬೇಜಾರಾಯಿತು ಅಂದರೆ, ಹಿರಿಯ ಜೀವಗಳು ಒಂದೂ ಇಲ್ಲ ಇವಾಗ ನಮ್ಮೂರಲ್ಲಿ. ನಮ್ಮೂರು ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ನಮ್ಮೂರಲ್ಲಿ ಇದ್ದರು ನಮ್ಮ ಅಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮ ಅಂತ ಅಷ್ಟೇ ಹೇಳ್ಕೊಬೇಕು. ಇದ್ದಾರೆ ಅಂತ ಹೇಳ್ಕೊಳಕ್ಕೆ ಯಾರೂ ಇಲ್ಲ. ಬೇರೆ ಯಾರೇ ರಿಲೇಷನ್ ಎಷ್ಟೇ ಇದ್ರೂ ನಮ್ಮ ಚಿಕ್ಕಪ್ಪ ಇದ್ದಾರೆ, ನಮ್ಮ ಅಜ್ಜಿ ಇದ್ದಾರೆ ಅಂತ ನಮ್ಗೆ ಅಷ್ಟು ಪ್ರೀತಿ ಬರೋದಿಲ್ಲ. ಈ ಥರ ತುಂಬಾ ನೋವಾಗೋಯಿತು ನಮಗೆ. ಒಂದು ನೋವು ನಾವು ನೋಡ್ತಾ ನೋಡ್ತಾ ಒಂದು ಸಂತತಿನೇ, ನಮ್ಮ ಹಿರಿಯ ಜೀವಗಳ ಒಂದು ಸಂತತಿನೇ ಖಾಲಿ ಆಗೋಯಿತು. ತುಂಬ ನೋವು, ಒಂದು ವಾರದಿಂದ ತುಂಬ ನೋವಾದ ಸಂಗತಿ ಇದು ನಮಗೆ. ಅದಕ್ಕೆ ನಾನು ಈ ವಿಡಿಯೋನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡಿದೆ. ಹಿರಿಯರಂದರೆ ಅಷ್ಟೇ ಅಲ್ವರ, ಅಷ್ಟು ಪ್ರೀತಿ, ಅಷ್ಟು ಆಪ್ಯಾಯತೆ, ಅಷ್ಟು ಇದು ಮೊಮ್ಮಕ್ಕಳು ಬಂದರು ಅಂತ ಅವ್ರ ಖುಷಿ, ಅಜ್ಜ ಅಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮ ಇದ್ದಾರೆ ಅಂತ ನಾವು ಹೋಗೋಕೆ ಇಷ್ಟು ಅಷ್ಟು ಖುಷಿ. ಇನ್ಮೇಲೆ ನಮ್ಮ ಊರಲ್ಲಿ ಯಾರೂ ಇಲ್ಲ ಅನ್ನೋದೇ ನಮಗೆ ಬೇಸರದ ಸಂಗತಿ. ಯಾರೇ ಬೇರೆಯವ್ರು ಯಾರೇ ಇದ್ದರು ನನ್ನದು ನನ್ನ ಚಿಕ್ಕಪ್ಪ, ನನ್ನ ಚಿಕ್ಕಮ್ಮ, ನನ್ನ ಅಜ್ಜಿ ಅಜ್ಜಿ ಈ ಥರ ಯಾ ನನ್ನದು ಅಂತ ಯಾವುದೂ ಇಲ್ವಲ್ಲ ಅಲ್ಲಿ. ನಮ್ಮೂರು ಇದೆ ಇಷ್ಟೇ ಅಂತ ಅಂದ್ಕೊಬೇಕು. ನಮಗೆ ತುಂಬ ಈ ನೋವು, ಇದು ತುಂಬ ನೋವು ಆಯಿತು. ಅದಕ್ಕೆ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದೆ. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.